ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ವಿಡಿಯೋ ಗುಬ್ಬಚ್ಚಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಗುಬ್ಬಚ್ಚಿ ನನ್ನ ಮಗಳು ಸ್ಕೂಲಿಂದ ಬರ್ತಾಳಲ್ವ, ಮಧ್ಯಾಹ್ನ ಕರ್ಕೊಂಬರೋಣ ಅಂತ ಹೋಗಿದ್ದೆ. ಆವಾಗ ಮೇ ಬಿ ಮರದಿಂದ ಬಿದ್ದಿತ್ತೇನೋ ಗೊತ್ತಿಲ್ಲ, ಕಾಲಿಗೆ ಪೆಟ್ಟು ಮಾಡಿ ಬಿದ್ದಿತ್ತು. ಸೊ ಅದನ್ನು ನಾವು ತೊಗೊಂಬಂದು ನೀರು ಕುಡಿತಾ ಇರಲಿಲ್ಲ ಪಾಪ, ತುಂಬಾ ಅದು ಪ್ರಜ್ಞೆ ಇರಲಿಲ್ಲ. ಸೊ ಅದನ್ನು ತೊಗೊಂಬಂದ್ವಿ ಮನೆಗೆ, ತೊಗೊಂಬಂದು ನೀರೆಲ್ಲ ಕುಡಿಸಿದ್ವಿ. ಸೊ ನೀರು ಕುಡಿಸಿದ ತಕ್ಷಣ ಸ್ವಲ್ಪ ಸ್ಟ್ರೆಂತ್ ಬಂತು ಅನಿಸುತ್ತೆ, ಮನೆ ತುಂಬ ಹಾರಾಡ್ತಾ ಇತ್ತು. ಸೊ ಇವತ್ತಿನ ಗುಬ್ಬಚ್ಚಿಯಿಂದ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ವೈರ್ ಮೇಲೆ ಎಲ್ಲ ಕಡೆ ಕೂರ್ತಾ ಇತ್ತು. ಸ್ವಲ್ಪ ನೀರು ಕುಡಿತಲ್ಲ, ಮೇ ಬಿ ಸುಧಾರಿಸ್ಕೊಂತು ಅನಿಸುತ್ತೆ. ಅಂದರೆ ತುಂಬ ಮೇಲೆ ಹಾರಕ್ಕಾಗಲಿಲ್ಲ ಅದ್ರ ಕೈಯಲ್ಲಿ. ನನ್ನ ಮಗಳು, ನಾನು ನೀರು ಕುಡಿಸಿದ್ನಲ್ವಾ, ಸೊ ನನ್ನ ಮಗಳು ನಾನು ಕುಡಿಸ್ತೀನಿ ಅಂತ ಹೇಳಿ ಬಂದ ತಕ್ಷಣವೇ ಅದು ಗುಬ್ಬಚ್ಚಿದೆ ಒಂಥರ ಡಿಫ್ರೆಂಟ್ ಅನಿಸ್ತು. ನೋಡಿ ಎಷ್ಟು ಚೆನ್ನಾಗಿ ನೀರು ಕುಡಿತಾ ಇದೆ. ಸೊ ಯಾವ ರೀತಿ ಕುಡಿಸ್ಬೇಕು ಅಂತ ಗೊತ್ತಾಗಲಿಲ್ಲ, ನಿಪ್ಪಲ್ಲಿತ್ತು. ನನ್ನ ಮಗಳು ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕುಡಿತಾ ಇದೆ, ನೀರೆಲ್ಲ ಕುಡೀತು, ಗೋಡೆಗೆಲ್ಲ ಸಿಡಿಸ್ತು ಅವಳು ಕೂಡ. ಆಮೇಲೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಹಾರ್ತಾ ಇತ್ತು ಗುಬ್ಬಚ್ಚಿ. ಮನೆ ತುಂಬ ಇವತ್ತು ಗೆಸ್ಟು ನಮ್ಮ ಮನೆಗೆ ನೋಡಿ, ಡೋರ್ ಹತ್ರ ಡೋರ್ ಹಾಕಿದ್ವಿ, ಅಲ್ಲೂ ಸಹ ಕೂರ್ತು. ಪಾಪ ಏನೋ ಪಕ್ಷಿಗಳಿಗೆ ಒಂದೊಂದು ಸಾರಿ ಕೆಲವೊಂದು ಟೈಮಲ್ಲಿ ಬಿದ್ದುಬಿಟ್ಟು ನೀರಿಲ್ದೇ ಖಾಲಿ ಎಲ್ಲೋ ಪೆಟ್ಟು ಮಾಡಿಕೊಂಡು ಸತ್ತೋಗ್ಬಿಡ್ತವೆ. ಬಟ್ ಏನೋ ಗೊತ್ತಿಲ್ಲ, ಅದ್ರ ಲಕ್ ಚೆನ್ನಾಗಿತ್ತೇನೋ ಬಂತು ನೋಡಿ. ಸ್ವಲ್ಪ ಸುಧಾರಿಸ್ಕೊಂಮೇಲೆ ಅದು ಹೋಗಲಿಲ್ಲ, ಮನೆಯಿಂದ ಡೋರ್ ತೆಗೆದ್ವಿ ಕ್ಲಿಯರ್ ಆಯಿತು ಅಂತೇಳಿ, ಬಟ್ ಹೋಗಲಿಲ್ಲ, ಹಾಗೇ ಕುತ್ಕೊಂತು. ವೀಡಿಯೋ ಮಾಡಿದೆ. ಸೊ ಅದಕ್ಕೆ ಸ್ವಲ್ಪ ಇದಾದಮೇಲೆ ಹುಷಾರಾದಮೇಲೆ ಅಲ್ಲಿ ಇಲ್ಲಿ ಹಾರಾಡ್ತಾಯಿತ್ತು. ನಾವು ಹತ್ರ ಹೋದ ತಕ್ಷಣ ಎದ್ರಿ ಎದ್ರಿ ದೂರ ಹೋಗ್ತಾಯಿತ್ತು. ಯಾಕೋ ಗೊತ್ತಿಲ್ಲ, ಮೇ ಬಿ ಭಯ ಆಯಿತು ಅನಿಸುತ್ತೆ. ಅಷ್ಟರೊಳಗೆ ನಾನು ಬರೋದ್ರೊಳಗೆ ಬುಕ್ ಮಾಡಿದ್ದೆ, Jio Martಲ್ಲಿ ಬುಕ್ ಮಾಡಿದ್ದೆ, ಆಫರ್ ಇತ್ತು ಅಂತ ಹೇಳ್ಬಿಟ್ಟು. ಸೊ ಇವತ್ತಿಂದು ಬುಕ್ ನಾನೇ ಓಪನ್ ಮಾಡ್ತೀನಮ್ಮ, ನಾನೇ ರಿವೀಲ್ ಮಾಡ್ತೀನಿ ವಸ್ತುಗಳನ್ನ ಅಂತ ಹೇಳಿದ್ಲು. ಏನೇನು ಬುಕ್ ಮಾಡಿದ್ದೀನಿ ಅಂತ ಹೇಳಿ, ಏನೇನು ತರಿಸಿದ್ವಿ ಅಂತ ತೋರಿಸ್ತಾ ಇದ್ದಾಳೆ ನೋಡಿ. ಮೊದಲಿಗೆ ಉದ್ದಿನ ಕಡ್ಡಿ ಬುಕ್ ಮಾಡಿದ್ದೆ, ಉದ್ದಿನ ಕಡ್ಡಿ ಕೂಡ ಬಂತು. ಹಾಗೆ ಆಯಿಲ್ ಬೇಕಿತ್ತು, ಆಯಿಲ್ ಕೂಡ ತರಿಸಿದ್ದೆ. ನಾನೇ ಎಲ್ಲ ತೋರಿಸ್ತೀನಿ, ಒಂದು ವೀಡಿಯೋ ಮಾಡಮ್ಮ ಅಂದ್ಲು. ಹಾಗೆ ಊದ್ಬತ್ತಿ ತರಿಸಿದ್ವಿ. ಎಲ್ಲ ಖಾಲಿಯಾಗಿತ್ತು. ಫಸ್ಟ್ ಟೈಮ್ ನಾನು ಆರ್ಡ್ರ್ ಮಾಡಿದ್ದು. ಈರುಳ್ಳಿ ನೋಡಿ, 100 ರುಪೀಸ್ ಮೇಲೆ ನಾವು ಪರ್ಚೇಸ್ ಮಾಡಿದರೆ, ಶಾಪಿಂಗ್ ಮಾಡಿದರೆ 5 ರುಪೀಸ್ kg onion. But ಚೆನ್ನಾಗಿ ಅನ್ನಿಸ್ತು, ಪರವಾಗಿಲ್ಲ. Jio Martಲ್ಲಿ ಆಫರ್ ಇತ್ತು. ಆಮೇಲೆ ಕರ್ಪೂರ ಬೇಕಾಗಿತ್ತು, ಕರ್ಪೂರ, ಆಮೇಲೆ ವಿಮ್ ಸೋಪ್ ಬೇಕಾಗಿತ್ತು ಪಾತ್ರೆ ತೊಳೆಯೋಕ್ಕೆ, ಅದು ಕೂಡ ತರಿಸಿದ್ವಿ. ಸೊ ಆಯಿಲು, ಇದು ಗೋಧಿ ಹಿಟ್ಟು ಬೇಕಾಗಿತ್ತು, ಗೋಧಿ ಹಿಟ್ಟು ಕೂಡ ಒಂದು 2 kg ತರಿಸಿದ್ವಿ. ನಾನು ಫಸ್ಟ್ ಟೈಮ್ ಆರ್ಡ್ರ್ ಮಾಡಿದ್ದು, ಎಲ್ಲ ಮೊದಲೆಲ್ಲ ಶಾಪಿಗೆ ಹೋಗಿ ತರಿಸ್ತಾ ಇದ್ವಿ. ಇದು ಸಾಂಬಾರು ಇದು ಅದೆಂಥದ್ದೋ ಪಲ್ಪ್ ಅಂತೆ ಹೊಸ ಥರ, ಅದು ಫ್ರೂಟ್ ನೋಡಿದ್ಲು ಅವಳು, ಪಪ್ಪ ಇದ್ದರು ಬುಕ್ ಮಾಡಬೇಕಾದ್ರೆ, ಎಲ್ಲ ನೋಡಿದ್ಲು, ಡಿಫ್ರೆಂಟಾಗಿದೆ ಬುಕ್ ಮಾಡೋಣ ಅಮ್ಮ ಅಂತ ಹೇಳಿದ್ಲು. ನೋಡೋಣ ಟೇಸ್ಟ್ ಅಂತ ಬುಕ್ ಮಾಡಿದ್ವಿ, ಅದು ಕೂಡ ಬಂದಿತ್ತು. ಒಂದೊಂದನ್ನೇ ತೋರಿಸ್ತೀನಿ ನಾನೇ ಅಂತ ತೋರಿಸ್ತಾ ಇದ್ಲು. ಸೊ ರೀಸನಬಲ್ ಪ್ರೈಸಲ್ಲೇ ಇತ್ತಪ್ಪ. ನಾನು ಮೊದಲು ಮಾಡಿದ್ರು ಕೆಲವೊಂದಲ್ಲಿ ಮಾಡಿದ್ದೆ, ತುಂಬ ಶಿಫ್ಟಿಂಗ್ ಚಾರ್ಜು, ಆಮೇಲೆ ಡೆಲಿವರಿ ಚಾರ್ಜು ತುಂಬಾ ಇತ್ತು, ಹಾಗಾಗಿ ಮಾಡಿರಲಿಲ್ಲ.
ನೋಡೋಣ ಅಂತ ಹೇಳಿ ನಮ್ಮ ಫ್ರೆಂಡ್ ಒಬ್ಬರು ಹೇಳಿದರು, ಹಾಗಾಗಿ ಮಾಡಿದೆ. ಸಾಂಬಾರು ಆನಿಯನ್ ಕೂಡ ಬುಕ್ ಮಾಡಿದ್ವಿ. ಬಿಸ್ಕೆಟ್ ಏನೋ ನೋಡಿದ್ಲಂತೆ. ನಾವು ಆ್ಯಕ್ಚುಲಿ ಬಿಸ್ಕೆಟು ಅದನ್ನೆಲ್ಲ ತರಿಸಲ್ಲ, ಇದೇನೋ ಡಿಫ್ರೆಂಟಾಗಿ ಅವಾಗ ನಾವು ಚಿಕ್ಕವರಿದ್ದಾಗ ತಿಂತಿದ್ವಲ್ಲ ಸವಿ ಸವಿ ನೆನಪು, ಸೊ ಉಪ್ಪಿನ ಬಿಸ್ಕೆಟ್ ಅಂತೆ. ಸೊ ಹಾಗಾಗಿ ನಾವು ಇಬ್ಬರು ಇದ್ವಲ್ಲ ನಮ್ಮ ಮನೆಯವರು, ನಾವು ಡಿಸ್ಕಸ್ ಮಾಡಿ ನೋಡೋಣ ಹೇಗಿದೆ ಟೇಸ್ಟು, ಅವಾಗ ಥರ ಇರುತ್ತಾ ಅಂತ ತರಿಸಿದ್ವಿ. ಗೋಧಿ ಹಿಟ್ಟು ಇನ್ನೊಂದು ಪ್ಯಾಕೆಟ್ ಇತ್ತು, ಇಷ್ಟೇ ನಾವು ತರಿಸಿದ್ದು. ಅದಕ್ಕೆ ನೋಡಿ ಇಷ್ಟೆಲ್ಲ ಸಾಮಾನು ತರಿಸಿದ್ದೀವಿ ನೋಡಿ ಅಂತ ಹೇಳಿ ತೋರಿಸ್ತಾ ಇದ್ಲು. ಬಟ್ ಆ ತಕ್ಷಣವೇ ಬಿಸ್ಕೆಟ್ ಬಾಕ್ಸ್ ನೋಡೋಣ ಟೇಸ್ಟ್ ನೋಡ್ತೀನಮ್ಮ ಅಂತೇಳಿ ಓಪನ್ನೇ ಮಾಡಿಬಿಟ್ಲು ನನ್ನ ಮಗಳು. ಮಕ್ಕಳೇ ಆಗಲ್ವಾ, ಸ್ನ್ಯಾಕ್ಸ್ ಕಂಡ ತಕ್ಷಣ ಓಪನ್ ಮಾಡಬೇಕು, ತಿನ್ನಬೇಕು, ಟೇಸ್ಟ್ ನೋಡಬೇಕು. ಚೆನ್ನಾಗಿತ್ತಂತೆ ಟೇಸ್ಟು, ಚೆನ್ನಾಗಿದೆ ಅಮ್ಮ, ವಾವ್ ವಾವ್ ಅಂತ ಇದ್ಲು. ಹಾಗೆಯೇ ನಾನು ಸ್ವಲ್ಪ ಮನೇಲೇ ಅಕ್ಕಿ ಹಿಟ್ಟು ಮಾಡ್ಕೊಳೋದ್ರಿಂದ ಅಕ್ಕಿ ಕೂಡ ತೊಳೆದಿದ್ದೆ. ಸ್ವಲ್ಪ ಗಂಟು ಕಟ್ಬಿಟ್ಟು ತೆಳುವಾದ ಬಟ್ಟೆಯಲ್ಲಿ ಬೆಳಗ್ಗೆನೇ ಅಕ್ಕಿ ತೊಳೆದು ಹಾಕಿದ್ದೆ. ತೊಳೆದು ನೆರಳಲ್ಲೇ ಒಣಗಿಸ್ತೀನಿ ನಾನು. ಆ್ಯಕ್ಚುಲಿ ಅಕ್ಕಿ ಹಿಟ್ಟೆಲ್ಲ ರೊಟ್ಟಿಗೆಲ್ಲ ಬೇಕಲ್ವಾ, ಮನೇಲೇ ತೊಳೆದು ನೆರಳಲ್ಲೇ ಒಣಗಿಸ್ಬಿಟ್ಟು ಅದು ಚೆನ್ನಾಗಿ ಒಣಗಿದ ಮೇಲೆ ಮಿಷಿನಿಗೆ ಕೊಟ್ಬಿಟ್ಟು ಹಿಟ್ಟು ಮಾಡಿಸ್ಕೋತೀನಿ. ಅವಳೇ ವೀಡಿಯೋ ಮಾಡಿದ್ದು ಆ್ಯಕ್ಚುಲಿ ನನ್ನ ಮಗಳು. ನೋಡಿ ಈ ಥರ ಒಣಗ್ಸ ಹಾಕ್ತಾಯಿದ್ದಾರೆ, ಈ ಥರ ನೀರಂಶ ಹೋಗಿದೆ ಅಂತ ಹೇಳಿ ಅಕ್ಕಿ ಎಲ್ಲ ಒಣಗಿಸಿದೆ. ಹಾಗೆ ಇದು ಸಹ ಕಳಲಿ ಕಡುಬು ಮಾಡ್ತಾಯಿದ್ವಲ್ಲ, ಅದಕ್ಕೂ ಸ್ವಲ್ಪ ಬೇಕಿತ್ತು ಅಕ್ಕಿ ರವೆ, ಎರಡಕ್ಕೂ ಆಗುತ್ತೆ ಅಂತ ತೊಳೆದಾಕಿದ್ದೆ. ಹಾಗೆ ಎಣ್ಣೆ ಆವಾಗಲೇ ಹೇಳಿದ್ನಲ್ಲ, ಎಣ್ಣೆ, ಗೋಧಿ ಹಿಟ್ಟು, ಆಮೇಲೆ ಈರುಳ್ಳಿ, ಸಾಂಬಾರು ಈರುಳ್ಳಿ ಎಲ್ಲ ತರಿಸಿದ್ವಿ. ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ಚೆನ್ನಾಗಿತ್ತು. ಫಸ್ಟ್ ಟೈಮ್ ತಂದ್ರೂ ಒಂದು ಸ್ವಲ್ಪ ಖುಷಿ ಆಯಿತು Jio Martಲ್ಲಿ. ಹಾಗೆ ಹಣ್ಣು ತರಿಸಿದ್ಲಲ್ಲ ಪಲ್ಪು, ನೋಡೋಣ ಅಮ್ಮ ಒಂದು ಕಟ್ ಮಾಡಿಕೊಡು, ಟೇಸ್ಟ್ ನೋಡಿರಲಿಲ್ಲ ಆ್ಯಕ್ಚುಲಿ ನಾವು, ನೋಡೋಣ ಅಂತ ಹೇಳಿ ಕಟ್ ಮಾಡಿಕೊಡು ಅಂದ್ಲು. ತೊಳೆದ್ಬಿಟ್ಟು ಕಟ್ ಮಾಡಿಕೊಡ್ತಾ ಇದ್ದೆ. ಏನೋ ನನಗೂ ಬೇರೆ ಥರ ಅನ್ನಿಸ್ತು, ನೋಡೋಕ್ಕೆ ಕೈಯಲ್ಲಿ ಆಪಲ್ ಥರ ಅಂತ ಅನ್ನಿಸ್ತು, ಬಟ್ ಬೇರೆ ಥರ ಇತ್ತು. ಅದರಲ್ಲಿ ಒಂದು ಸೀಡ್ ಬೇರೆ ಇತ್ತು. ಟೇಸ್ಟ್ ಯಾವ ಥರ ಇರುತ್ತೆ ಅಂತ ಕ್ಯೂರಿಯಾಸಿಟಿ ನಮಗೆ, ಹಾಗಾಗಿ ನೋಡೋಣ ಅಂತೇಳಿ ಕಟ್ ಮಾಡಿದೆ. ಕಟ್ ಮಾಡಿಕೊಟ್ಟೆ. ಅವಳು ಕೂಡ ತಗೋ ನೋಡಮ್ಮ ತಿನ್ನು ಅಂತ ಕೊಟ್ಟೆ. ಅವಳು ಸಹ ನೋಡ್ತೀನಿ ಅಂತ ಹೇಳಿದ್ಲು. ಬಟ್ ಏನೋ ಡಿಫ್ರೆಂಟಾಗಿ ಅನಿಸ್ತಪ್ಪ, ನಾನು ನೋಡಿರಲಿಲ್ಲ. ಯಾರಾದರೂ ಈ ಹಣ್ಣು ಟೇಸ್ಟ್ ಮಾಡಿದರೆ ನಿಮಗೆ ಇಷ್ಟನಾ ಈ ಫ್ರೂಟು ಅಂತ ಹೇಳಿ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಹಾಗೆ ನೋಡಿ, ಫಸ್ಟ್ ಟೈಮ್ ಅವಳು ಟೇಸ್ಟ್ ಮಾಡ್ತಿರೋದು. ಬಟ್ ಪರವಾಗಿಲ್ಲ, ಲೈಟಾಗಿ ಸ್ವೀಟ್ ಇತ್ತು, ಒಂಥರ ಮರಳು ಮರಳು ಥರ ಇತ್ತು. ಬಟ್ ನನ್ನ ಮಗಳು ಯಾಕೋ ಇಷ್ಟ ಆಯಿತು ಅಂತ ಅಂದ್ಲು. ಎಷ್ಟು ತಿಂತಾಳೋ ಗೊತ್ತಿಲ್ಲ, ಫಸ್ಟ್ ಟೈಮ್ ತರಿಸಿದಾಗ ಇಷ್ಟ ಅಂತಾಳೆ, ಆಮೇಲೆ ಅದನ್ನು ನೆಕ್ಸ್ಟ್ ಇರಲ್ಲ. ನಾನು ಕೂಡ ನೋಡೋಣ ಅಂತ ನೋಡಿದೆ, ಬಟ್ ಪರವಾಗಿಲ್ಲ, ಚೆನ್ನಾಗಿ ಅನ್ನಿಸ್ತು. ಸ್ವಲ್ಪ ಸಪ್ಪೆ ಸಪ್ಪೆ ಅನ್ನಿಸ್ತು, ಮರಳು ಮರಳು ಥರ ಇತ್ತು, ಸಪ್ಪೆ ಸಪ್ಪೆ ಅನ್ನಿಸ್ತು. ಸೊ ನೋಡೋಣ, ತರಿಸ್ಬಿಟ್ಟಿದ್ದೀವಲ್ವ, ತಿನ್ನಲೇಬೇಕು, ಪರವಾಗಿಲ್ಲ ಅಂತ ಏನು ಹೇಳ್ಕೊಳಂಗಿರ್ಲಿಲ್ಲ. ಬಟ್ ಅಷ್ಟು ತಿಂದ್ವಿ. ಹಾಗೆ ನಮ್ಮ ಮನೆಯವ್ರ ಫ್ರೆಂಡು ಮನೆ ಕಳಲಿ ಕೊಟ್ವಿ ಅಂದ್ವಲ್ಲ, ಅವರು ಅವ್ರ ಜೊತೆಗೆ ಅವ್ರ ತೋಟ ಇದೆ, ಅರಿಶಿಣದ ಎಲೆ ಕಡುಬು ಕಟ್ಟೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಅದು ಕೂಡ ರೆಸಿಪಿ ಹಾಕ್ತೀನಿ. ಅರಿಶಿಣದ ಎಲೆ ಕೊಟ್ಟಿದ್ದರು, ನಿಂಬೆಹಣ್ಣು ಕೊಟ್ಟಿದ್ದರು, ಮಾವಿನಕಾಯಿ ಕೊಟ್ಟಿದ್ದರು, ಇನ್ನೂ ತುಂಬ ಕೊಟ್ಟಿದ್ದರು. ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಉಪ್ಪಿನಕಾಯಿ ರೆಸಿಪಿನೂ ಆದರೆ ಶೇರ್ ಮಾಡ್ತೀನಿ. ಮಾವಿನಕಾಯಿಂದಾಗಿರ್ಬೋದು, ನಿಂಬೆಹಣ್ಣಿಂದಾಗಿರ್ಬೋದು, ಇನ್ನೂ ತುಂಬ ಇನ್ನೂ ಕೊಟ್ಟಿದ್ದರು. ನನ್ನ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿಕೊಂಡೆ ನಾನು. ಹಾಗೆಯೇ ಅಷ್ಟರೊಳಗೆ ಸಂಜೆ ಆಗಿತ್ತಲ್ವ, ಸಂಜೆನೂ ಆಯ್ತು. ಇಷ್ಟೆಲ್ಲ ಕೆಲಸ ಆಗೋದ್ರೊಳಗೆ ಇವಳು ಹೋಮ್ವರ್ಕ್ ಸ್ಟಾರ್ಟ್ ಮಾಡ್ಕೊಂಡ್ಲು. ಬಿಸ್ಕೆಟ್ ಬಾಕ್ಸ್ ಪಕ್ಕಕ್ಕೆ ಇಟ್ಕೊಂಡ್ಲು. ಬೇಡಮ್ಮ ಊಟ ಮಾಡಲ್ಲ, ಸ್ನ್ಯಾಕ್ಸ್ ಎಲ್ಲ ತಿನ್ನಬೇಡ ಅಂತ ಹೇಳಿದೆ. ಆದರೂ ಒಂದೆರಡು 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 ಅನ್ಕಂತ ಬಾಕ್ಸ್ ಇಟ್ಕೊಂಡು ಕೂತಿದ್ಲು. ಆ್ಯಕ್ಚುಲಿ ನಾವು ಬೇಕ್ರಿ ಐಟಮ್ಸ್ ಕೊಡಲ್ಲ. ನಾನು ಅಕ್ಕಿ ಕಾಯ್ಕೊ ಅಂತ ಹೋಮ್ವರ್ಕ್ ಮಾಡ್ತೀನಿ ಅಂತ ತಮಾಷೆ ಮಾಡ್ತಾಯಿದ್ಲು. ಏ ಹೋಗೆ ಸುಬ್ಬಿ ಅಂತ ನಾನು ತಮಾಷೆ ಮಾಡ್ಕೋತಾ ನಾನು ವರ್ಕ್ ಮಾಡ್ಕೊತ ಅವಳು ಹೋಮ್ವರ್ಕ್ ಮಾಡ್ತಾಯಿದ್ಲು. ಅದೇನೋ ಕೀಟ್ಲೆಗಳು ಮಾಡ್ತಾ ಇರ್ತಾರಲ್ಲ, ಒಂದು ಅಕ್ಷರ ಬರಿತಾಯಿದ್ಲು, ಒಂದು ಬಿಸ್ಕೆಟ್ ತಿಂತಾಯಿದ್ಲು, ಒಂದು ಅಕ್ಷರ ಬರಿತಾಯಿದ್ಲು, ಒಂದು ಬಿಸ್ಕೆಟ್ ತಿಂತಾಯಿದ್ಲು. ಸೊ ಒಂದು ಸರಿ ಜೋರು ಮಾಡಿದೆ, ಸುಮ್ಮನಾದ್ಲು. ಮೊನ್ನೆ ನನ್ನ ಮಗಳು ಬರ್ಡೇ ಮಾಡಿದ್ವಲ್ವ, ಅದರಲ್ಲಿ ಬಟರ್ಫ್ಲೈಸ್ ಇತ್ತು. ಇವಳು ನನ್ನ ಮಗಳು ಮಾಡಿರೋ ಕ್ರಾಫ್ಟ್ ಇದು, ಅದನ್ನು ಕೂಡ ಶೇರ್ ಮಾಡ್ತೀನಿ. ಇನ್ನು ತುಂಬಾ ಕ್ರಾಫ್ಟ್ಸ್ ಎಲ್ಲ ಮಾಡಿದ್ದಾಳೆ ಎಲ್ಲ, ಅದನ್ನು ಕೂಡ ಒಂದು ವೀಡಿಯೋ ನೀವು ಬೇಕು ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನಾನು ಮಾಡ್ತೀನಿ. ಆ ಬಟರ್ಫ್ಲೈ ಒಗಸ್ಬಿಡ್ತಾ ಇದ್ವಿ, ಬಟ್ ಅವಳು ಏನು ಮಾಡಿದ್ಲು ಅಂದರೆ ಡ್ರೈ ಬಟ್ಟೆಯಲ್ಲಿ ಅದನ್ನು ಒರೆಸ್ಕೊಂಡು ಪೇಪರಲ್ಲಿ ರಟ್ಟು ಗಟ್ಟಿ ಪೇಪರಲ್ಲಿ ಕಟ್ ಮಾಡಿಕೊಂಡು ಈ ಥರ ಅದರಲ್ಲಿ ಕೊಟ್ಟಿದ್ರಲ್ಲ ಡೆಕೋರೇಟಿವ್ ಐಟಮ್ಸು, ಅದನ್ನೆಲ್ಲ ಮಾಡಿ ಈ ಥರ ಕ್ರಾಫ್ಟ್ ಮಾಡಿದ್ಲು. ಸೊ ಅವಳು ಮಾಡ್ಬೇಕಾದ್ರೆ ಇರಲಿಲ್ಲ, ಮಲಗಿದ್ದೆ ನಾನು. ತುಂಬಾ ಖುಷಿ, ಒಂಥರ ಶಾಕು ಖುಷಿ, ತುಂಬ ಖುಷಿ ಆಯಿತು. ಇದು ಒಂದು ಸತಿ ಅವಳೇ ಟ್ರೈ ಮಾಡಿದ್ಲು ಗಣೇಶನ ಕ್ಲೇಯಲ್ಲಿ. ಇದು ಅವ್ರ ಪಪ್ಪ ಮಾಡಿದ್ದು ಗಣೇಶ, ನಮ್ಮ ಮನೆಯವ್ರು ಮಾಡಿದ್ದು. ನಾನು ಕ್ಲೇದಲ್ಲಿ, ಬಟ್ ನೋಡಿ ಮಣ್ಣಿನಿಂದ ಅವಳು ಕೂಡ ಮಾಡಿದ್ದಾಳೆ. ಬಟ್ ಕಲರ್ ಮಾಡಿಬಿಟ್ಲು, ಅದು ಚೆನ್ನಾಗಾಗಲಿಲ್ಲ. ಇದು ಕ್ರಾಫ್ಟೆಲ್ಲ ಅವಳೇ ಮಾಡಿರೋದು, ಪ್ರಾಕ್ಟಿಕಲ್ ಪ್ರಾಜೆಕ್ಟ್ ಏನಾರು ಕೊಟ್ಟಾಗ. ಸೊ ಏರೋಪ್ಲೇನ್ ಕೂಡ ಮಾಡಿದ್ಲು. ಆಮೇಲೆ ಇನ್ನೊಂದು ಯಾವುದೋ ಥರ ಬಿಸ್ಕೆಟ್ ಬುಕ್ ಮಾಡಿದ್ಲಂತೆ. ಎಲ್ಲ ಸ್ನ್ಯಾಕ್ಸು ಟ್ರೈ ಮಾಡ್ತಾಯಿದ್ಲು. ಆ್ಯಕ್ಚುಲಿ ಅವ್ರ ಪಪ್ಪ ಇರಲಿಲ್ಲ, ನಮ್ಮನೇಲಿ ತರಿಸಲ್ಲ. ಆ್ಯಕ್ಚುಲಿ ನಾವು ಬೇಕ್ರಿ ಐಟಮ್ಸ್ ಮಕ್ಳಿಗೆ ತುಂಬಾ ಕಡಿಮೆ, ಮನೇಲಿ ಎಲ್ಲ ಥರ ಮಾಡಿಕೊಡ್ತೀನಿ, ಬಟ್ ಕಮ್ಮಿ. ಹಾಗೆ ಸ್ಕೂಲಲ್ಲಿ ಇವತ್ತು ಅವಳು ಎಕ್ಸಾಮ್ ಕಟ್ಟಿದ್ಲು ಫೋರ್ತಲ್ಲಿ, ಒಲಿಂಪಿಯಾಡ್ ಎಕ್ಸಾಮ್. ಅದರಲ್ಲಿ ಗೋಲ್ಡ್ ಮೆಡಲ್ ಬಂದಿತ್ತು, ಇಂಟರ್ನ್ಯಾಷ್ನಲ್ ಲೆವೆಲಲ್ಲಿ ಗೋಲ್ಡ್ ಮೆಡಲ್ ಬಂದಿತ್ತು. ಅದನ್ನು ಕೂಡ ಸ್ಕೂಲಿಂದ ಕಳಿಸಿದ್ರು. ಫೋಟೋಸ್ ಎಲ್ಲ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೋಲ್ಡ್ ಮೆಡಲ್ ಬಂತು, ಅದನ್ನು ಸಹ ನಿಮಗೆ ತೋರಿಸೋಣ ಅಂತ ತೋರಿಸಿದೆ. ಅದು ಓಕೆ. ಅದ್ರ ಜೊತೆ ಒಂದು ನೆನಪಿನ ಕಾಣಿಕೆ ಅಂತೇಳಿ ಲಂಚ್ ಬಾಕ್ಸ್ ಕೊಟ್ಟಿದ್ದರು. ಸೊ ಕ್ಯೂಟ್. ನನ್ನ ಮಗಳಿಗೆ ಅನ್ಎಕ್ಸ್ಪೆಕ್ಟೆಡಾಗಿ ಕೊಟ್ಟರೋ ಏನೋ ಗೊತ್ತಿಲ್ಲ, ಬಟ್ ಅವಳಿಗೆ ಈ ಕಲರ್ ತುಂಬಾ ಇಷ್ಟ. ಮೇಲೆ ಟೆಡ್ಡಿ ಇತ್ತು, ಸ್ಟ್ರಾಬೆರಿ ಇತ್ತು, ಬಾಕ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಮೇ ಬಿ ಫಸ್ಟ್ ಟೈಮ್ ನೋಡಿದೆ ಪ್ಲಾಸ್ಟಿಕ್ ಬಾಕ್ಸ್ ಏನೋ ಅಂದ್ಕೊಂಡೆ, ಪ್ಲಾಸ್ಟಿಕ್ ಯೂಸ್ ಮಾಡಲ್ವಲ್ಲ, ಹಾಗಾಗಿ ಒಳಗೆ ತುಂಬಾ ವರ್ತಿತ್ತು. ಸ್ಟೀಲ್ ಬಾಕ್ಸ್ ಇತ್ತು, ಅದರೊಳಗೆ ಒಂದು ಪುಟಾಣಿ ಬಾಕ್ಸ್ ಕೂಡ ಇತ್ತು. ಇಷ್ಟ ಆಗಿತ್ತು ಇವತ್ತಿನ ನಂದು ಮಧ್ಯಾಹ್ನದಿಂದ ಸಂಜೆಲಾಗಿ ನೈಟ್ ಊಟ ಮಾಡಿದ್ವಿ, ಮಲಗಿದ್ವಿ. Good night.